ಒಂದು ಏಳು ಎಂಟು ಪತ್ಲನ ಅದಾವ ನೋಡು. ಅವಾಗ ಇವಾಗ ಉಟ್ಕೊಂಡು ಬಂದಿದ್ದು ಹಂಗೆ ಮಡಿಸಿ ಮಡಿಸಿ ಇಟ್ಟ ಬಿಟ್ಟಿದ್ದೆ. ಹೊಸಾವಿದ್ದು ಇನ್ನೇನು ನೀರಾಗ ಹಾಕೋದು ಬಿಡು, ಇನ್ನೊಂದು ಸಲ ಉಟ್ಟು ಹಾಕಿದ್ರೆ ಅಂತ ಇಟ್ಟಿದ್ನೆ. ಹೆಂಗೂ ಇವತ್ತೊಂಚೂರು ಹೊರಪೈತಿ, ಬಿಸಿಲೈತಿ, ಬಡ ಬಡ ಅಷ್ಟು ಕುಕ್ಕಿ ಹಾಕಿಬಿಡ್ತೇನೆ. ಅಂದ್ರೆ ಒಟ್ಟು ಒಣಗಿದ್ವು ಅಂದ್ರೆ ಇದನ್ನ ಮಾಡಕ್ಕೆ ಬರ್ತೈತಿ, ಮಡಿಚಿಟ್ಟು ಇದನ್ನ ಮಾಡಕ್ಕೆ ಬರ್ತೈತಿ. ಮತ್ತು ಯಾವಾಗಾರ ಏನಾರು ಇದ್ದಾಗ ಉಟ್ಕೊಳಕ್ಕೆ ಬರ್ತೈತಿ. ಮತ್ತು ಅವು ಹಂಗೆ ಇಟ್ವಿ ಅಂದ್ರೆ ಚಲೋ ಅನ್ಸಲ್ಲ ಉಡಾಕ. ಅಷ್ಟು ಒಣಾಕಿ ಒಂದೆರಡು ಬಾಂಡೆ ಅದಾವ, ಬಾಂಡೆ ಒಂದೆರಡು ತಿಕ್ಕಿನಿ ಅಂದ್ರೆ ಕೆಲಸ ಮುಗಿತೈತಿ. ಏನಾರು ಹಸು ಮಾಡುವು ಇದ್ರೆ ನೋಡ್ಬೇಕು. ಇನ್ನು ಹಸನು ಮಾಡುವು ಜ್ವಾಳ ಗೋಧಿ ಏನಾರ ತೆಗೆದು ಹಸನು ಮಾಡಿ ಇಟ್ಕೋಬೇಕು ಪಟ್ನ. ಮತ್ತೆ ಬೇಕಂದಾಗ ಗಿರ್ನಿಗೆ ಹಾಕಿಸ್ಕೊಳಕ್ಕೆ ಬರ್ತೈತೆ ಹಸನು ಮಾಡಿಟ್ರೆ. ಎಷ್ಟು ಗುಳಿಗೆ ತೊಗೊಂಡ್ರೆ, ಎಷ್ಟು ಬಿಸಿನೀರು ಕುಡಿದ್ರು ಕಡಿಮೆ ಆದಾಗ ಆಗೋದಿದೆ ನೆಗಡಿ. ಕಮಲಕ್ಕ ಹೊರೆ ಆಗಿಲ್ಲ ಇನ್ನು? ಏ ಪಾರ್ವತಿನ ಬಾರೆ ಯವ್ವ, ಏನು ಅಪರೂಪಗೆ ಯವ್ವ ನೀನು ಅಂಕರ ಒಟ್ಟ ಬರೋದಿಲ್ಲ ಅಳಿಗಿಲ್ಲ ಮನೆ ಕಡೆ ಅಂಕರ. ಬಂತಡಿ ಗಿರ್ಜಿ ಹೇಳಿಲ್ಲ ನಮ್ಮ ಮನಿದು. ಹಂಗ ಎಲ್ಲಾರ ಹೋದ್ರ ಮನೆ ಅಂತ ಹೇಳ್ತಾ ಅಂತಂದು ಹೋಗ್ಕೊಂತಾವ. ಹಂಗಾಗಿ ಎಲ್ಲೇ ಬರಕ್ಕೆ ಹೋಗಿಲ್ಲ ನೋಡ ಕಮಲಕ್ಕ ನಾನು. ಯಾರು ನಾಲ್ಕು ಮಂದಿ ಕುಂತ್ರ ಬರೀ ಅದನ್ನ ಮಾತಾಡ್ತಾರನ ಏನು? ಹಂಗ ಬದುಕಿಂದ ಹೊರದು ಏನು ಮಾತಾಡೋದೇ ಇಲ್ಲ ಬಿಡು, ಬರೀ ಮನೆ ಅಂದ ಮಾತಾಡ್ತಾರಂತ ಮಾಡ್ಯಾರನ. ತಿಳುವಳಿಕೆ ಇಲ್ಲದಕ್ಕೆ ಏನು ಹೇಳೋದ್ವಾ ಕಮಲಕ್ಕ? ಹೋಗ್ಯಾವ ಇವತ್ತು ಊರಿಗೆ ಹೋತ, ಅದಕ್ಕೆ ಇನ್ನು ಒಂದು 15-20 ದಿನ ಬರೋದಿಲ್ಲ ಅಂತವ. ಚಿಂತಿಲ್ಲ ನನಗೂ, ಅದಕ್ಕೆ ಬಂದು ನಾನು ಭಾಳ ದಿನ ಆಗಿತ್ತು. ಯಾಕೆ ಕೆಮ್ಮಕತ್ತೆ ಕಮಲಕ್ಕ, ಆರಾಮಿಲ್ಲೇನು? ಹ್ಞೂ ನೇವ, ನೆಗಡಿ ಆಗೈತೆ ನೋಡ ಪಾರ್ವತಿ. ನಾಷ್ಟ ಆಗಿತ್ತ ನಿಮ್ದು ಹೊರೆ? ಏ, ನಾನು ಹಂಗ ನಿಂದ್ರಿಶ ಮಾತಾಡಕತ್ನೆ. ಬಾ ಕುಂದ್ರನಂತ ಬಾ, ತನಳಿಗೆ ಬಿಸಿಲು ಐತಿ. ಏ, ಇಲ್ಲ ಕಮಲಕ್ಕ, ಮಾಡು ಕೆಲಸ ಐತ ನಿಂದು, ಈತ ಕಡೆ ಕುಂದಿರ್ತೀನಿ ತಗೋ. ಇದು ಅರ್ಬಿ ಅದು ಒಣಕ್ ಬಾ, ಒಗಿ ಅದಾವನೆ ಹಿಂದೆ ಒಣಾಕ್ಲೇನೆ? ಏ ಬೇಡವಾ, ಎಲ್ಲ ಅರ್ಬಿ ಒಗದು ಹಾಕೇನೆ ಬಕೆಟ್ನಾಗಿನೂ ಅಷ್ಟು ಒಗದಿದ್ವು. ಇನ್ನೊಂದು ಒಂದು ಪ್ರಕಾರ ಒಂದು ಇದು ಐತಿ, ಸೀರೆ ಐತೆ, ಕುಕ್ಕಿ ಹಾಕ್ದಕ್ಕೆ ಒಣಾಕ್ ಬರ್ತೇನಿ. ನಡಿ ಒಳಗೆ, ಅತ್ತಿ ಅದಾರ, ಬರ್ತೇನಿ. ಇಲ್ಲ ಕಮಲಕ್ಕ, ಮುಂದ್ಕಾಕಿತ್ತ ನಿಮ್ಮ ಮನೆ ಅದಕ್ಕೆ ಮತ್ತೆ ಹಿತ್ತಲದಾಗ ಏನ್ರ ಕೆಲಸ ಮಾಡತ್ತಾರ ಅಂತ ಇತ್ತಾಗ ಬಂದೆ. ಅಯ್ಯ ಹೌದನ, ಅವ್ರ ಆಚೆ ಕಡೆ ಸಣ್ಣ ಅತ್ತೆಯರ ಮನೆಗೆ ಹೋಗಿರ್ಬೇಕು ಹಂಗಾರ ಬಾ ಅಂತಂತಿದ್ರ ಅವ್ರು. ಅಲ್ಲೇನ್ರ ಹೋಗಿದ್ದಾರ ಬಿಡ, ಅಡ್ಯಾಡ್ಕೊಂತ ಕೆಲಸನೂ ಆಗಿತ್ತಲ್ಲ, ಕೆಲಸ ಆಗೈತೆ ಅನ್ನಕೇನು ಬಿಡು. ಇನ್ನು ಬಾಂಡೆ ಇದ್ದುವ ಹಿಂದಗಡೆ ತೊಳೆದ್ರಾತಂತೆ. ಅರ್ಬಿ ಒಗದು ಹಾಕ್ತಾವ ಹಾಕಿದ್ರಾತ, ಬಿಸಿಲು ನಿಂದ್ರಾಕೋದಿಲ್ಲವ, ಅದಕ್ಕೆ ಅರ್ಬಿ ಒಗದು ಹಾಕಿ ಒಳಗೆ ಹೋದ್ರಾತಂತ ಬನ್ನಿ. ನಡಿಯೋ ನೋಟ, ಒಣಾಕ್ ಬರ್ತೇನೆ. ಬಾ ಬಾ ಕಮಲಕ್ಕ, ಇಲ್ಲೇ ಕುಂತಿರ್ತೇನೆ ಬಾ ಕಟ್ಟಿ ಮ್ಯಾಗ. ಹ್ಞೂ ಕುಂದ್ರ ನಡಿ, ಒಳ ನಡಿ, ಬಾಕ್ಲ ತೆಗೆದು ಬರ್ತೇನೆ. ಇಲ್ಲ ಕಮಲಕ್ಕ, ಇಲ್ಲೇ ನಾಳೆ ಐತಿ, ಬಾಕಲ ಕುಂದಿರ್ತೇನೆ. ಬಂದಿವ ಪಾರ್ವತಿ, ನಾನು ಕೆಲಸ ಮಾಡ್ಕೊಂತ ಕುಂತನೆ ಒಬ್ಬೇಕೆ ಆದ್ ನೋಡಿ ಪಾಪ. ಏ ಬಾರ ಕಮಲಕ್ಕ ಬಾ, ಈಗ ಹರೆ ಮತ್ತೆ ಬಿಟ್ಟು ಕುಂತ್ರ ಬ್ಯಾಸ್ರಗ ಹಿಂದಗಡೆ ಮಾಡಕ. ಒಣಾಕಿದಿಲ್ಲ ಇಷ್ಟು ಅರ್ಬಿನ? ಹ್ಞೂ ಒಣಾಕಿದ್ ನೋಡು, ಬನ್ನಿ ಕುಂದಿರ್ತೇನೆ ತಡಿವ, ಬನ್ನಿ. ನಾನು ಗಿರ್ಜಿಗೆ ಆರಾಮ ಇದ್ದಿದ್ದಿಲ್ಲ ಅಂತಲ್ಲೇವ, ನನಗೂ ಗೊತ್ತಾಗ್ಲೇ ಇಲ್ಲ. ಇತ್ತ ಹಾಯ್ತಿದ್ನೆ, ಗೊತ್ತಾಗ್ಲಿಲ್ವ ನನಗೆ. ತಗರ್ ಏನೋ ಮೊನ್ನೆ ಕಟ್ಟಿಗೆ ಹೊಂಟಿದ್ಲು. ಯಾಕೆ ಇವ ಅಷ್ಟ್ರು ಕೂಡ ಹೋಗಿದ್ರ ಕಟ್ಟಿಗೆ ಅಂತಂದೆ. ಇವ ಇಲ್ಲಿ ಬಿಡು, ಗಿರ್ಜಕ್ಕೂ ಆರಾಮಿಲ್ಲ ಅಂತಂದ್ರೆ ಪಾಪ ಇವ ಜೀವ ಮರ ಮರ ಅಂತ. ನಾಲ್ಕೈದು ದಿನ ನೀನ ಕೊಟ್ಟೆ ಅಂತಲ್ಲ ಕಮಲಕ್ಕ ಊಟಕ್ಕೆ. ಹ್ಞೂ ಒಂದ ಪಾಪ ಏನವ್ರ ಅತ್ತಿನ ಇಕ್ಕಿದ್ರೆ ಸಜ್ಜಿಲ್ಲ ಪಾಪ. ಹಂಗಾಗಿ ಏನು ಕಣ್ಣೀಲಿ ನೋಡ್ಕೊಂತ ಕುಂದ್ರೋದಾಕತಿ. ಮಾಡಿದ್ರ ಒಂದು ನಾಲ್ಕು ರೊಟ್ಟಿ ಒಯ್ದು ಕೊಡೋದ. ಪಾಪ ಮಕ್ಕೊಂಡು ಬಿಟ್ಟಿದ್ಲೇವ, ನನಗೂ ಜೀವ ಮರ ಮರ ಅಂತ ಹೋಗಿಸಿ ಇದನ್ನ ರೊಟ್ಟಿ ಕೊಡಕ್ಕೆ ಹೋಗೇನಿ, ಒಂಥರ ನೆಳತ ಪಾಪ. ಇವ ಎಲ್ಲಿದೆ ಇವ ಒಬ್ಬಟ್ಟಿಗೆ ಒಬ್ಬಟ್ಟಿಗೆ ಯಾರಿಗೆ ಬರಬಾರ್ದವ ಇವ ಜಡ್ಡ ಎಲ್ಲಾರ. ನನಗೆ ಗೊತ್ತಾರ ಆದ್ರೆ ಏನು ತಂದು ಕೊಡ್ಬೇಕೆ? ನಮ್ಮ ಮನ್ಯಾಗ ಏನೇ ಒಂದು ಇದನ್ನ ಒಂದು ಹಾಳಿ ಹೊರಗೆ ಚಲಿಸ್ಕೊಡೋದಿಲ್ಲ ಅಂತಾಕಿ ನಮ್ಮ ಅತ್ತಿ.
ಇದನ್ನ ಹಾಕೊಳ್ಳೋದ್ರಾಗ ಒಂದಿಟ್ಟು ಜಾಸ್ತಿ ಹಾಕೊಂಡ್ರೆ ಇಟ್ಟ ತಿನ್ನೋದು ಅಂತ. ಏನು ಮಾಡ್ಬೇಕು ಕಮಲಕ್ಕ, ಬದುಕು ಜೀವ ಇರೋದು ಅದಕ್ಕಿದು. ಹಾಂ, ಗಳಿಸಿ ಏನು ಇಟ್ಟು ಹೋಗಕ್ಕ ಅಲ್ಲ. ಚಂದ ಮೂರು ಹೊತ್ತು ನಾವು ಹೊಟ್ಟೆಗೆ ತಿನ್ನಂಗಿಲ್ಲ ಅಂತಂದ್ರೆ ಎದಕ್ಕೆ ಬೇಕೇವ ಇಂಥದ್ದು ಭಾಳ ಎಲ್ಲಾರ. ಇವ ಅಂದ್ರು ನಿಮ್ಮ ಅತ್ತಿದ ಗನ ಇದು ಬಿಡಯವ ನಡಕ ಬೇಷ್ ಇದ್ಲಲ್ಲ ನಿನ್ ಜೊತೆ, ಮತ್ತೆ ಯಾಕೆ ಹಂಗೆ ಇದು ಮಾಡಕತ್ತಾವ ಮಕ್ಳು? ಯಾರಿಗೆ ಗೊತ್ತವ ಇವ ಅವ್ರ ತಲೆಯಾಗ ಏನು ಇರ್ತತೋ ಏನು ಒಂದು ತಿಳಿದಿಲ್ವ ಕಮಲಕ್ಕ. ಯಾವಾಗ್ರ ನಾನು ಮೊನ್ನೆ ನನ್ನ ಗಂಡ ಜೊತೆ ಜಗ ಜಗ ಮಾಡೇನಿ, ಬೇರೆ ಮನೆ ಮಾಡೋಂಗಿದ್ರೆ ಮಾಡು, ಇಲ್ಲ ನನ್ನ ಮಗಳನ್ನ ಕರ್ಕೊಂಡು ನಾ ತವ್ರ ಮನೆಗೆ ಹೋಗ್ತೀನಿ, ನೀ ಇಲ್ಲೇ ಏನಾರ ಮಾಡ್ಕೋ, ತಾಯಿ ಮಗಳು ಏನಾರ ಮಾಡ್ಕೊಂಡು ಹೋರ್ ನೀವು, ನನಗೆ ಕೈಯಾಗಿರೋದು ಆಗೋದಿಲ್ಲ ಅಂತ ಹೇಳ್ಬಿಟ್ಟೆ ನಾನು. ಏನಂದ್ಲು ನಿಮ್ಮ ಅತ್ತಿ? ಹೋರಿ, ಇದು ನನ್ನ ಮನೆ, ಎಲ್ಲರ ಹೋರಿ ನೀವು ಅಂತ ಅವಡ. ಏನೇವ ಒಲ್ಲೆವ ನಾನು ಸುಸ್ತಾರ ಮಕ್ಕಳು ಮೊಮ್ಮಕ್ಕಳಿಗಿಲ್ಲದೇನೇವ ಎಲ್ಲರೂ. ಏನು ಮಾಡ್ತಿ ಕಮಲಕ್ಕ, ನಂದು ಪರಿಸ್ಥಿತಿ ಹಿಂಗೈತೆ ನೋಡುವ. ಇಷ್ಟು ಚಂದ ನಡ್ಕೊಂಡೇವಿ ಒಂದು ಟೈಮ್ನಾಗ ಎಲ್ಲರೂ ಗೆತ್ತಾರ ನಾವು, ನೀವು ನಮಗೆ ಕೊಡೋದು ನಾವು ನಿಮಗೆ ತಂದು ಕೊಡೋದು ಮಾಡಿದ್ದು, ಇದು ಒಮ್ಮಕ್ಳಿಗೆ ಇದು ಹಿಂಗೆ ಮಾಡಕತ್ತ ನೋಡ ನಮ್ಮ ಅತ್ತಿ. ಇರ್ಲಿ ಬಿಡುವ, ಎಲ್ಲದಕ್ಕೂ ಟೈಮ, ಏನು ಮಾಡೋಕ್ಕಾಗೋದಿಲ್ಲ, ತಾವ ಸರಿ ಹೋಗ್ತಾರ ಒಂದಲ್ಲ ಒಂದಿನ, ಹೌದಿಲ್ಲ? ಸರಿ ಹೋಗುವ ಇವು ಎಲ್ಲರ. ಅಯ್ಯೋ ಬಿಡು ನೀನು ಕಮಲಕ್ಕ. ಆತನ ಕಮಲಕ್ಕ, ಪಾರ್ವತಿ ಬಂದ ಅಲ್ಲೇ ಇವ ಇವತ್ತ. ಇವ ಏನಯ್ಯವ ಒಂದ ಓಣ್ಯಾಗಿದ್ದು ಎಲ್ಲಾರ ಜಗಳ ಮಾಡ್ಕೊಂಡು ದೂರ ಆಗಿರ್ತಾರಲ್ಲ ಗೆಳತಾರ, ಹಂಗಾಗೈತೆ ನೋಡ ಪರಿಸ್ಥಿತಿ. ಆರಾಮಾಗೈತೆ ಆಗಿರ್ಜಿ. ಯವ್ವ ನನಗೂ ಗೊತ್ತಲ್ವ ನಿನ್ನೆ ರೇನೋ ಅಂದ್ಲು, ಯವ್ವ ಏನು ನಮ್ಮ ಮನೆ ಪರಿಸ್ಥಿತಿ ಹಿಂಗೆ, ಏನಾರ ಮಾಡಿ ತಂದು ಕೊಡ್ಬೇಕಂದ್ರೆ. ಇರ್ಲಿ ಬಿಡುವ, ಏನು ಒಬ್ರ ಮನೆ ಅಂದು ಒಬ್ರಿಗೆ ಗೊತ್ತಾಗೋದಿಲ್ಲ, ಏನಾತು ಬಿಡು, ತಂದು ಕೊಟ್ರೆ ಇದನ್ನವ ಚಂದಾಗ ನಾವು ನಾವು ಚಲೋ ಅದೇವಲ್ಲ ಸಾಕು ಬಿಡು. ಯವ್ವ ಕಮಲಕ್ಕ ತೊಂದರೆ ಆತ್ವ ಯವ್ವ 4 ದಿನ ಪಾರ್ವತಿ ಸುಳ್ಳು ಅಂದ್ರೆ ಕೇಳ್ತೆ, ನಿನ್ನ ಮುಂದೆ ಅಂದ್ರೆ ಕೇಳ್ತೆ. ಯವ್ವ ಎಲ್ಲ ಮಾಡಿ ತಂದು ಕೊಟ್ಲು ಯವ್ವ, ರೊಟ್ಟಿ ಅಂದ್ರೆ ರೊಟ್ಟಿ, ಸಾರು ಅಂದ್ರೆ ಸಾರು. ಮತ್ತು ನಮ್ಮ ಮನೆಗೆ ಬಂದ ಸತಿ ನಂಗೆ ಗಂಜಿ ಮಾಡಿಕೊಡೋದು, ಅನ್ನ ಮೆತ್ತ ಮಾಡಿಕೊಡೋದು, ಪಾಪಕ್ಕಿಗೆ ಜಗ್ಗದವತೆ ಆತ. ಅದೇ ಅದೇನು ದವತೇನೆ? ಹಾಂ, ನೀನ ಏನು ಮಾಡಿದ್ರೆ ನಾ ರೊಟ್ಟಿ ತಂದು ಕೊಟ್ಟೆ, ನಾ ಏನು ಆಗಾದ ಏನು ಮಾಡಿಲ್ಲ. ಅಲ್ಲ ಕಮಲಕ್ಕ, ನಿನಗೆ ಆಗಾದಲ್ಲದೆ ಈಗ ಆರಾಮಿಲ್ಲ ಅಂತ ಮಕ್ಕೊಂಡಿರ್ತೇವಲ್ಲ, ಒಂದು ಗ್ಲಾಸ್ ನೀರು ಎದ್ದು ಕುಡಿಯೋದು ಬೇಸರಾಗಿರ್ತೈತಿ. ಅಂತಾದ್ರ ನೀ 4 ದಿನ 3 ಹೊತ್ತು ಅಡುಗೆ ತಂದು ಕೊಟ್ಟಿವ ನನಗೆ. ಏನೋ ಅಂತ ಹಿಂದೆ ಜನ್ಮದಾಗ ಏನು ಪುಣ್ಯ ಮಾಡಿದ್ನೇನವ ಯವ್ವ, ಎಣೆ ತಾಯಿ ಇದ್ದಂಗಾಗಿ ನೀ ನನಗೆ. ಅದ ಯವ್ವ, ನಾವು ನಾವು ಚಂದ ಅದೇವೆ, ಏನು ಮಾಡಿದ್ರೆ ಒಟ್ಟು ಕೊಡ್ತಿಂದ್ರೆ ಏನಾಕತಿ? ನಿಂದು ದೊಡ್ಡ ಗುಣವ ಕಮಲಕ್ಕ, ನೀ ಮಾಡಿದ್ದು ಹೇಳ್ಕೊಳಂಗಿಲ್ಲ. ಈಗ ನಾವು ಮಾಡಿಸ್ಕೊಂಡಾರ ನಿನ್ನ ಜೊತೆ, ಈಗ ನೀ ತಂದು ಕೊಟ್ಟಿರ್ತಿ, ಈಗ ನಾವು ತಿಂದಾರ ನೆನೆಸ್ಬೇಕಾಕತಿ ಇನ್ನೊಂದು ಟೈಮ್ನಾಗ, ಹೌದಿಲ್ವಾ ಕಿರ್ಚವ? ಏ ಪಾರ್ವತಿ ಅದ ಕಮಲ ಕೊಟ್ಟೆ ಎಲ್ಲಿ ಅಡಿಕಿದ್ರು ಕೂಡ ಇವ ಇಲ್ಲೇ ತುದ್ಗಟ್ಟಿಗೆ ಮುಂಜಾನೆ ಅವ್ರ ಹೊಲಕ್ಕೆ ಹೋಗೋ ಮುಂದೆ ಹಾಕೊಂಡಿಟ್ಟು ಇಟ್ಟು ಹೋಗಿದ್ರು ನೋಡು, ತಾಟ್ನಾಗ ಐತೆ ನೋಡು, ತೊಂಬ ಅದ್ರಾಗ ಎಲ್ಲಿ ಅಡಿಕೆ ಎಲ್ಲ ಅದಾವ ನೋಡು, ತೊಂಬ. ಇಲ್ಲ ತಂದ್ರೆ ಎಲ್ಯಾಗ ಇಟ್ಕೊಂಬಂದ್ಬಿಡು, 3 ಮಂದಿಗೂ ಅಡಿಕೆ ಎಲ್ಲಿ ಸುಣ್ಣ ಹಚ್ಕೊಂಬಂದ್ಬಿಡು. ಹ್ಞೂ ಕಮಲಕ್ಕ, ತುದ್ಗಟ್ಟಿಗೆ ಐತೆ ನೋಡ, ಅಲ್ಲೇ ಮುಂದೆ ಐತೆ ನೋಡು, ತಾಟ್ನಾಗ ಹಾಕಿಟ್ಟೇನಿ. ಹ್ಞೂ ಕಮಲಕ್ಕ ತಂದೆ. ಅಡಿಗೆ ಏನಾಗಿತ್ವ ನಿಮ್ದು ಮುಂಜಾನೆ? ನಮ್ದು ಮುಂಜಾನೆ ರೊಟ್ಟಿ ಮಾಡಿದ್ದೆ ಕಮಲಕ್ಕ, ರೊಟ್ಟಿ ಮಾಡಿ ಹೆಸರು ಕಾಳು ಪಲ್ಯ ಮಾಡಿದ್ದೆ, ಅನ್ನ ನಿನ್ನೆ ನಾನು ಓದಿತ್ತ, ಅದಕ್ಕೆ ಒಟ್ಟು ಒಗ್ಗರಣೆ ಹಾಕಿದ್ನೆ, ಒಂದು ಸಾರು ಅದ ಮಾಡೇನಿ, ಮಧ್ಯಾಹ್ನ ಕೊಟ್ಟು ಬಿಸಿ ಅನ್ನ ಮಾಡಿದ್ರೆ ಅಂತ ಹೇಳಿ ಕಮಲಕ್ಕ. ನಿಮ್ದು ಅಡಿಗೆ ಕಮಲಕ್ಕ? ನಮ್ಮದು ಅಥವಾ ಮುಂಜಾನೆ ಉದುರುಬಳ್ಳಿ ಪಲ್ಯ, ರೊಟ್ಟಿ, ಬಿಸಿ ಅನ್ನ, ಸಾರು ಎಲ್ಲ ಮಾಡೇ ಬಿಟ್ಟಿದ್ದೆ ನಾನು. ಒಂದಿಟ್ಟು ಇದು ಇತ್ತು, ಕಿರಿಕ್ ಸಾಲಿ ಇತ್ತ, ಕಿರಿಕ್ ಸಾಲಿ ಪಲ್ಯ ಒಟ್ಟು ತಾಸಿದ್ನೆ, ಎಲ್ಲ ಆಗಿತ್ತು ನೋಡುವ ಅಡಿಗೆ ನಮ್ಮದು. ಕಮಲಕ್ಕ ತಗೋ, ತಗೋ ಪಾರ್ವತಿ, ಕೊಡುವ ಇಲ್ಲಿ ಪಾರ್ವತಿ, ನೀನು ಹಾಕೋ ಗಿರ್ಜವ. ಕಮಲಕ್ಕ ನಾನು ತಂದೇನಿ, ನೀನು ತಗೋ ಕಮಲಕ್ಕ. ಇಲ್ಲಿ ಮಸ್ತ್ ಅದ ನೋಡು ಕಮಲಕ್ಕ, ಒಟ್ಟ ಖಾರ ಇಲ್ಲ ಏನಿಲ್ಲ, ಇನ್ನು ತಿಂತಾವಕ ನೋಡು, ಪೂಜೆಗೆ ಅದು ಎಂತ ಚಲೋ ಆಕವ ಚರಿಗಿಗೆ ಹಾಕಕ್ಕ.
ಹಿತ್ತಲ್ದಾಗ ಜಗ್ಗಿರ್ತಾವು, ಹರ್ಕೊಂಡವ್ರಿ ಬಂದು ಮಂಗಳವಾರ ಶುಕ್ರವಾರ ಚರ್ಗಿಗೆ ಹಾಕಾಕ. ಮನೆಗಳು ಒಂದು ದೂರ ಆಕವ ಕಮಲಕ್ಕ ಬರಾಕ. ಈ ಗಿರ್ಜಿ ಹಂಗೆಲ್ಲ ಮನೆ ಸಮೀಪ ತಂದಿನ ಎರಡೆಲಿ ಹಾಕೊಂಡು ಹೋಗಿದ್ ನೋಡುವ ಬಂದು ನಾನು. ನಾ ಇಲ್ಲೇ ಇಸ್ಕೊಂಡಿರ್ತೀನವ ಕಮಲಕ್ಕನ ಕಡೆ, ಇಲ್ಲೇ ಇಸ್ಕೊಂಡು ಹೋಗಿರ್ತೇನೆ ನೋಡು ಪಾರ್ವತಿ. ರೇಷನಿಗೆ ಹೆಬ್ಬಟ್ಟು ಕೊಟ್ಟು ಬಂದೆ ಗಿರ್ಜಿ? ಹ್ಞೂ, ಕೊಟ್ಟು ಬಂದೆ ಮೊನ್ನೆ ಶನಿವಾರ ಶನಿವಾರ ಕೊಟ್ಟು ಬಂದೀವಿ ನೋಡು.
ರಂಗೋಲಿ ಬುಕ್ಕು, ರಂಗೋಲಿ ಚಿತ್ತಾರ ತಾಟು ಬುಕ್ಕು, ರಂಗೋಲಿ ರಂಗೋಲಿ ಪುಡಿ ರೀ, ರಂಗೋಲಿ ಪುಡಿ.
ರಂಗೋಲಿ ಬುಕ್ ಬಂದ ನೋಡ ಗಿರ್ಜಿ, ತಗೊಂತೀನಿ. ರಂಗೋಲಿ ಕಲರ್ ಕಲರ್ ತಂದೀನವ, ಬಾಯಿಲೆ ಇಳಿಸ್ ಬಾ ನೋಡುನ.
ಅಕ್ಕಾರ, ಬಿಳೆ ರಂಗೋಲಿ ಪುಡಿ ಅಷ್ಟೇ ಐತ್ರಿ. ರಂಗೋಲಿ ಪುಸ್ತಕ ಇವು, ರಂಗೋಲಿ ಹಾಕುವು ಇವು ಚಿತ್ತಾರ ತಾಟ್ರಿ ಅವ ಅದಾವ ನೋಡ್ರಿ, ನೋಡ್ತೀರನ್ರಿ ಅಕ್ಕಾರ? ಇವು ಮತ್ತು ರಂಗೋಲಿ ಬಾಟ್ಲ್ಯಾಗ ಹಾಕಿ ಹಾಕ್ತಾರಲ್ರಿ ಅಂತಾವು ಅದಾವು. ಚಿತ್ತಾರ ಸಣ್ಣ ಸಣ್ಣ ಪ್ಲೇಟ್ ಅವ ಅದಾವ, ನೋಡ್ತೀರಾ ರೀ ಅಕ್ಕಾರ?
ಬಾರ್ ಬೇಲೆ ನೋಡೋಣ ಹೆಂಗದಾವು.
ಹ್ಞೂ ರೀ ಅಕ್ಕಾರ, ಬಂದೆ. ಹುಷ್, ಒತ್ತಾಡ್ರಿ ಅಕ್ಕಾರ, ಮೊದ್ಲು ಇಳುತ್ತೀನಿ ಕೆಳಗ. ಏನು ಬಿಸಿಲು ಏನು ತಾನ ರೀ ಅಕ್ಕಾರ. ಅಕ್ಕಾರ ನೋಡ್ರಿ, ಏನು ನೋಡ್ತೀರಿ ನೋಡ್ರಿ. ಇವು ದೀಪದ್ದು ಅದ ನೋಡ್ರಿ. ಆಮೇಲೆ ರಂಗೋಲಿದು ಇದೈತಿ, ಪುಸ್ತಕ ಐತಿ, ಬಿಳಿ ರಂಗೋಲಿ. ಇವು ಬಾಟ್ಲ್ಯಾಗ ರಂಗೋಲಿ ಹಾಕಿ ಹಾಕಿದ್ರೆ ಚಂದ ಕಾಣ್ತಾವ್ರಿ. ದಪ್ಪ ರಂಗೋಲಿ ಅದು ಬೀಳ್ತೈತಿ, ಚಂದ ಕಾಣ್ತಾವು. ತಗೋರಿ ಅಕ್ಕಾರ, ಏನು ಬೇಕು ನೋಡ್ರಿ.
ಹೆಂಗೊಂದ್ವ ರಂಗೋಲಿ ಪುಡಿ ಪ್ಯಾಕೆಟ್?
ಅಕ್ಕಾರ, 10 ರೂಪಾಯಿದ್ದು ಐತ್ರಿ, 20 ರೂಪಾಯಿದ್ದು ಐತ್ರಿ. ಯಾವ್ದು ಕೊಡ್ಲಿ ರೀ ಅಕ್ಕಾರ?
ಎರಡು ಒಂದೇ ಥರ ಐತಿಲ್ವ? ಒಂದೊಂದು ಹಿಟ್ಟು ಗತೆ ಬಂದ್ಬಿಡ್ತೈತಿ, ರಂಗೋಲಿ ಚಂದಾಗ ಬೀಳೋದಿಲ್ಲ. ಚಲೋ ಐತಿಲ್ಲ ರಂಗೋಲಿ? ಉಟ್ಟಾಗಿರ್ಬೇಕು ನೋಡಿ, ಚಲೋ ಚಲೋತ್ನಂಗೆ ಹಾಕಾಕ.
ಅಕ್ಕಾರ, ಚಲೋ ಐತ್ರಿ, ತಡ್ರಿ ತೋರಿಸ್ತೀನಿ ನೋಡ್ರಿ, ಪ್ಯಾಕೆಟ್ ಕೊಡ್ತೇನೆ ನೋಡ್ರಿ. ಅಕ್ಕಾರ, ಇದು 20 ರೂಪಾಯಿ ನೋಡ್ರಿ. ಗಣ ಮಸ್ತ್ ಐತ್ರಿ ರಂಗೋಲಿ, ಚಲೋನ ಆಕತ್ರಿ ಹಾಕ್ದಾಗ, ಒಟ್ಟ ಹಿಟ್ಟಿಟ್ಟಿಲ್ಲ ನೋಡ್ರಿ, ಚಲೋ ಐತ್ರಿ.
ಅಯ್ಯೋ, 20? 10 ರೂಪಾಯಿ ಮಾಡಿಕೊಡು, ಉಷ್ಟ್ರು ತಗೊಂತೀವಿ ನಾವು.
ಅಕ್ಕಾರ, ಬರಂಗಿಲ್ರಿ, ನಮಗೂ ಹೊತ್ತು ಮಾರಿದ್ದಕ್ಕಾರ ಬ್ಯಾಡನ್ರಿ. 1 ರೂಪಾಯಿ 2 ರೂಪಾಯಿ ರೀ. 20 ರೂಪಾಯಿ ನೋಡ್ರಿ, ಬೇಕಾ ಅದರಾಗ 10 ರೂಪಾಯಿ ಐತಿ, ಕೊಡ್ಲಾ ರೀ?
ಇರ್ಲಿ ಬಿಡ್ಲೇ ಗಿರ್ಜಿ, ಚಲೋ ಐತಿ. ಏ, 15 ರೂಪಾಯಿ ಮಾಡು.
ಬರೋದಿಲ್ರಿ ಅಕ್ಕಾರ.
ಏ, ಬರ್ತಾ ತಗೋ, ಉಷ್ಟ್ರು ತಗೊಂತೀವಿ ನಾವು. ಕೊಡು ಇದನ್ನ 15 ರೂಪಾಯಿ ಮಾಡ್ಕೊಡು, ಇದನ್ನ 20 ರೂಪಾಯಿ ಚೀಟ್.
ಆಯ್ತು ತಗೋರಿ ಅಕ್ಕಾರ. ಮತ್ತೆ ಇವು ರಂಗೋಲಿ ಏನ್ರ ಇವು ಚಾಟ್ ಬೇಕನ್ರಿ ಹಾಕುವು? ಚಿತ್ತಾರದ್ದು ಚಂದ ಅದ ನೋಡ್ರಿ, ದೀಪದ್ದು ಮತ್ತೆ ರಂಗೋಲಿ ಇದು, ಎಳಿದು ಎಲಿದು ಮತ್ತೆ ಪುಸ್ತಕ ಐತಿ ನೋಡ್ರಿ, ನೋಡ್ತೀರಲ್ಲ ರಂಗೋಲಿದು?
ಇಲ್ಲಿ ನೋಡೋಣ ರಂಗೋಲಿ ಪುಸ್ತಕ ಹೆಂಗದವು.
ಅಕ್ಕಾರ ತಗೋರಿ. ಹೆಂಗ ಇದಕ್ಕೆ ರಂಗೋಲಿ ಪುಸ್ತಕಕ್ಕೆ? ಅಕ್ಕಾರ, ಅದು 20 ರೂಪಾಯಿ ರೀ.
ನೋಡೋಣ ತಡಿ, ಹೆಂಗೆ ಹೆಂಗೆ ಅದಾವ ಡಿಸೈನು. ಏ, ಚಂದ ಅದ ನೋಡ ಕಮಲಕ್ಕ. ಬಳ್ಳಿ ಅದ ನೋಡ್ ರಂಗೋಲಿ ಅಂತ ಚಂದ ಅದ ನೋಡ, ಇಟೀಟ ಬಾಗ್ಲ ಮುಂದೆ ಹಾಕಕ್ಕ. ನಮಗಂಕರ ಬಳ್ಳಿ ಎಳ್ಯಾಕ ಬರೋದು. ನಮ್ಮ ಲಕ್ಷ್ಮಿ ತೆಗಿತೈತಿ. ಒಂದು ಪುಸ್ತಕ ತೊಗೊಂತೀನಿ ತಡಿಕಿಗೆ. ಗಣ ಜೀವಕ್ಕೆ ರಂಗೋಲಿಗೆ ಹಾಕ್ತಾ, ಮಿನ್ನ ಮಿನ್ನ ರಂಗೋಲಿ ಹಾಕ್ತಾ ಪುಸ್ತಕದಾಗ ನೋಡಿ ಹಾಕೋಲ್ಲಕ್ಕ. ಬಳ್ಳಿ ತೆಗಿತ ಗಣ ಚಂದ ತೆಗಿತಾ ಗಿರ್ಜಿ ಆಕಿ ಲಕ್ಷ್ಮಿ. ಹೌದೇನ ಕಮಲಕ್ಕ? ಏ ತಗೋರ ಹಂಗಾರ, ಎಷ್ಟು ಚಂದ ಚಂದ ಅದ ನೋಡು. ಯವ್ವ, ಒಂದು ರೇಟ್ ಮಾಡ್ಕೊಡು ಇದ್ನು, 15 ರೂಪಾಯಿ ಮಾಡು.
ಬರಲ್ರಿ ಅಕ್ಕಾರ. ಏ, 20 ಅಷ್ಟು ತಕೊಂಡ ಅದಾವು ರಂಗೋಲಿ ಅದ್ರಾಗ. 15 ರೂಪಾಯಿ ಇಲ್ರಿ ಅಕ್ಕಾರ, ನಾ ಬುಕ್ಕ 20 ರೂಪಾಯಿ ನೋಡ್ರಿ.
ಹ್ಞೂ, ಚಂದ ಅದ ನೋಡ ಗಿರ್ಜಿ. ಇದ್ರಾಗು ದೊಡ್ಡ ದೊಡ್ಡ ಚುಕ್ಕಿ ರಂಗೋಲಿ ಅದ ನೋಡಿ, ಅಂತ ಚಂದ ಅದಾವ.
ಬಳ್ಳಿ ರಂಗೋಲಿ ಮತ್ತು ಚುಕ್ಕಿ ರಂಗೋಲಿ ಒಂದ್ರದಾಗ ಅದಾವ, ಬೇರೆ ಬೇರೆ ಅದಾವ ಪುಸ್ತಕ? ಇಲ್ರಿ ಅಕ್ಕಾರ, ಬಳ್ಳಿ ರಂಗೋಲಿ ಚುಕ್ಕಿ ರಂಗೋಲಿ ಎಲ್ಲ ಒಂದ ಪುಸ್ತಕದಾಗ ಅದಾವ್ರಿ. ಅಷ್ಟು ಒಂದ ನಮನ್ರಿ ಪುಸ್ತಕ ರೀ ಅಕ್ಕಾರ ಅವು.
ಹ್ಞೂ, ಹೌದನವ. ನಮಗೊಂದು ಪುಸ್ತಕ ಕೊಡು, ರಂಗೋಲಿ ಬುಕ್ ಒಂದು ಇದನ್ನ ಕೊಡು, ಒಂದು ರಂಗೋಲಿ ಪ್ಯಾಕೆಟ್.
ಹ್ಞೂ ರೀ ಅಕ್ಕಾರ, ಕೊಡ್ತೇನೆ ರೀ. ನಿಮಗೆ ರೀ ಅಕ್ಕಾರ? ಅಕ್ಕಾರ, ನಿಮಗೆ ಏನು ಕೊಡ್ಲಿ ರೀ? ಇದು ರಂಗೋಲಿ ಇವು ಚಿತ್ತಾರ ಪ್ಲೇಟ್ ಕೊಡ್ಲೇನ್ರಿ? ಹಾಕು ಚಂದ ಅದ ನೋಡ್ರಿ ಅಕ್ಕಾರ. ಅಕ್ಕಾರ, ಇವು ರಂಗೋಲಿ ಬಾಟ್ಲಿ ನೋಡ್ರಿ. ಇದ್ರ ರಂಗೋಲಿ ಹಾಕಿ ಕಲರ್ ಕಲರ್ ಹಿಂಗೆ ಇವು ಬಳ್ಳಿಗತೆ ಹಾಕೋದಿದ್ದಾಗ ಇವು ಸಣ್ಣ ಪ್ಲೇಟ್ ಅದ ನೋಡ್ರಿ. ರಂಗೋಲಿ ಹಾಕಕ್ಕೆ ಡಬ್ಬಿ ಐತಿ. ಇವು ಎಲ್ಲ ಇವು 10-10 ರೂಪಾಯಿ ನೋಡ್ರಿ ಬಾಟ್ಲಿ, ಒಂದು ಬಾಟ್ಲಿಗೆ. ನೋಡ್ತೀರೇನ್ರಿ ಅಕ್ಕಾರ?
ಹಗ್ಗ ನೀನು ಯವ್ವ, ಬಾಟ್ಲೆ ಹಾಕಿ ಮುಂಜಾನೆ ಹೇಳ್ಕೊಂತ ಕುಂದ್ರಕ್ ನಮಗೆ ಅಲ್ಲಿ ಹೊಲಕ್ಕೂ ಹಾಕತ್ತೆ ಅಂದ್ರೆ ಪುರ್ಸತ್ತಿರೋದಿಲ್ಲ ನಮ್ಗೆ. ಬ್ಯಾಡವಾ, ಅವೇನು ಬೇಡ. ಕಮಲಕ್ಕೆ ತಗೋತೀನಿ ನೀನು? ಪಾರ್ವತಿ, ನೀ ತಗೋತೀನಿ? ಬ್ಯಾಡವಾ, ನಮಗೂ ಏನು ಬೇಡವಾ ಯವ್ವ. ಮುಂಜಾನೆ ಎದ್ದು ಎಲ್ಲಿ ಹೇಳ್ಕೊತ ಕುಂದ್ರಕ್ ಒಂದು ಬಾಟ್ಲ್ಯಾಗ ಹಾಕಿ ಬಡ ಬಡ ಕೈಲಿ ಹೇಳೋದು ಓಕೆ, ನಮ್ಮದೇ ಗುಹಾರೆ ಇರ್ತೈತಿ. ಏನು ಬೇಡವಾ ನಮಗೂ. ಒಂದೊಂದು ಪುಸ್ತಕ ಕೊಡು, ಇದು ರಂಗೋಲಿ ಬುಕ್ ಒಂದು, ಬಿಳಿ ರಂಗೋಲಿ ಒಂದು ಪ್ಯಾಕೆಟ್ ಕೊಡು.
ಅಯ್ಯಯ್ಯ, ಏನೇನ ಹೊಸ ನಮೂನಿ ತಂದ ಅಲ್ಲ? ಏನ ಗಿರಿಜಿ, ಪುಸ್ತಕ ತೊಗೊಂಡ್ರಿ ರಂಗೋಲಿ ಪುಸ್ತಕ?
ನಾಕಲ್ಲವ, ಚಂದ ಅದ ನೋಡ್ಲೆ ರಂಗೋಲಿ. ಇವು ಚಿತ್ತಾರ ಇವು ರಂಗೋಲಿ ಹಾಕು ಪ್ಲೇಟ್ ಪ್ಲೇಟ್ ಅಂತ ಇದು ನೋಡಿ ತಂದ. ಎಂತ ಮಿನ್ನ ಮಿನ್ನ ಅದ ನೋಡು, ದೀಪದ ಅದ ನೋಡಿ, ತಗೊಂತೀನಿ.
ಏ, ಹೌದೇನ? ನೋಡ್ತೀನಿ ತಡಿ ಹಂಗಾರೆ.
ಏ, ನೀನು ಹಿಂಗೆ ಏನು ಬೇಕು ನೋಡು, ತಗೊಲ್ಲಿ. ಅಂತ ಚಂದ ಚಂದ ಅದ ನೋಡು ಪುಸ್ತಕ ರಂಗೋಲಿ ಇವು.
ಹಂಗ ಯವ್ವ, ಎಲ್ಲಿ ಬಡ ಬಡ ಒಂದಿಟ್ಟು ಸಣ್ಣ ಎಳ್ದು ಹೋಗೋದು ಮುಂಜಾನೆ ಹೊರದಾಗ ಎಲ್ಲಿ ಹಿಂದೆ ಹಾಕೊಂತ ಕುಂದ್ರಕಾಕತಿ. ಇವನ್ ತೋರಿಸ್ಬೇ, ಬಿಳೆ ರಂಗೋಲಿ ಪುಡಿ ಇದ್ರೆ ಕೊಡಿ ಇಲ್ಲೇ. ಇವು ಚಟ್ ತಂಬ ಇಲ್ಲಿ ನೋಡೋಣ, ಹೆಂಗದವು ಪ್ಲೇಟ್ ರಂಗೋಲಿ ಇವು ಹಾಕು. ಹ್ಞೂ ರೀ ಅಕ್ಕಾರ, ಕೊಟ್ಟೆ ತಗೋರಿ ಅಕ್ಕಾರ. ಒಂದತ್ತದ ಒಂದ ನಮೂನಿ ಐತೇನೆ, ಬೇರೆ ಇಲ್ಲ ಮತ್ತೆ? ಐತ್ರಿ ಅಕ್ಕಾರ, ದೀಪದ ಒಂದು ಐತೆ ನೋಡ್ರಿ, ಕೊಡ್ತೇನೆ ಕರೆ. ಇದು ಕಮಲದ್ರಿ, ಒಂದು ದೀಪದ ಒಂದು ಐತೆ, ತೋರಿಸ್ತೇನೆ ರೀ. ಇದು ಕಮಲ್ ನೋಡ್ರಿ. ಏ, ಅಂತ ಚಂದ ಐತೆ. ಹೆಂಗ್ ಒಂದೇ ಅದು ಪ್ಲೇಟ್ ರಂಗೋಲಿ ಇದು? ಎಲ್ಲ 20 ರೂಪಾಯಿ ನೋಡ್ರಿ.
ಏ ನೀನೇನೆ ಎಲ್ಲದಕ್ಕೂ 20 ರೂಪಾಯಿ ಸುದ್ದ ಮಾಡಿಬಿಟ್ಟೆ ಅಲ್ಲ. ಅವೇನು ಸಣ್ಣ ಸಣ್ಣ ಪ್ಲೇಟ್ ಅದಾವು, 10 ರೂಪಾಯಿಗೆ ಒಂದು ಮಾಡ್ಕೊಡು.
ಬರೋದಿಲ್ರಿ ಅಕ್ಕಾರ, 10 ರೂಪಾಯಿ ಬರಲ್ರಿ, 20 ರೂಪಾಯಿ ನೋಡ್ರಿ ಅಕ್ಕಾರ. ಏನೇ ವ್ಯಾಪಾರ ಸರೋದ್ರ ವ್ಯಾಪಾರ ಆಕತ್ತೀನಿ. ಏನು ಹಂಗ ಫಿಕ್ಸ್ ರೇಟ್ ಇಟ್ಕೊಂಡ್ ಕುಂತ್ರೆ ಯಾರು ತಗೋತಾರನ ಮಂದಿ? ಲಾಸ್ಟ್ 15 ರೂಪಾಯಿ ನೋಡ್ರಿ ಅಕ್ಕಾರ, 10 ರೂಪಾಯಿ ಕೊಡೋದಿಲ್ರಿ, 15 ರೂಪಾಯಿ ಕೊಡ್ರಿ ಅಕ್ಕಾರ.
ಏನೇವ ಸರದ್ ಕೊಡು, ಅಷ್ಟ ಕೊಂಡ ಮಂದಿ ತಗೊಳಕತ್ತಾರ. ನೀ ಏನೇವ ಸರಿಯಾಕವಲ್ಲ ಒಟ್ಟ.
ಏ, 5 ರೂಪಾಯಿ ಬಿಟ್ಟೇನಲ್ರಿ ಅಕ್ಕಾರ. ದೀಪದ ತಂಬ ಇಲ್ಲಿ ನೋಡೋಣ ಹೆಂಗೈತಿ ಅಕ್ಕಾರ. ತಗೋರಿ, ಇಲ್ಲ ಐತಿ ನೋಡ್ರಿ ದೀಪದ. ಚಂದ ಐತಿ ನೋಡು. ದೀಪದ ಒಂದು, ಇದು ಕಮಲದ ಒಂದು ಕೊಡು. ಹೆಂಗ ಮಾಡ್ತಿ? 15 ರೂಪಾಯಿ ನಾನು ಒಂದಕ್ಕೆ? 10 ರೂಪಾಯಿ ಮಾಡ್ಕೊಡ ಅಯ್ಯವ. ಏ, ಬರೋದಿಲ್ರಿ ಅಕ್ಕಾರ, 5 ರೂಪಾಯಿ ಬಿಟ್ಟೇನಿ. ಅದೊಂದು 15, ಅದೊಂದು 15, 30 ರೂಪಾಯಿ ಆಕತ್ ನೋಡ್ರಿ ಅಕ್ಕಾರ, ಕೊಡ್ರಿ. ಇದು ರಂಗೋಲಿ ಬೇಕನ್ರಿ ಪುಸ್ತಕ ಮತ್ತು ರಂಗೋಲಿ ಪುಡಿ? ಬಿಡವ ಮೊನ್ನೆ ಇದು ರಂಗೋಲಿ ಕಲರಿಂದ ಏನು ಬೇಡ ನಮ್ಗೆ, ಬಿಳೆ ರಂಗೋಲಿ ಒಂದು ಪ್ಯಾಕೆಟ್ ಕೊಡು. ಪುಸ್ತಕ ಗಿಸ್ತಕ ಏನು ಬೇಡ ನಮಗೂ. ರಂಗೋಲಿ ಏನು ಬೇಡ, ಮನೆ ಸಂತೆಗೆ ಹೋಗತ್ತ ಹೋದಾ ತಂದಿದ್ದೆ, ಬೇಡ ತಗೋ.
ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನಿಸ್ತ್ರಿ? ಹಳ್ಳಿ ಗೆಳತಾರ ಕೂಡ ಎಲ್ಲರೂ ರಂಗೋಲಿ ಪುಸ್ತಕದ ವ್ಯಾಪಾರ, ರಂಗೋಲಿ ಇದು ಅದೆಲ್ಲ ತೊಗೊಳತ್ತೀವ್ರಿ. ಇವತ್ತಿನ ಕತೆ ನಿಮ್ಗೆ ಎಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೊಳತ್ತೀನಿ ರೀ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡಾತ್ತೀರಿ, ದಯವಿಟ್ಟು ನಮಗೆ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ. ನಿಮ್ಮ ಸಪೋರ್ಟು ಸಹಕಾರ ನಮಗೆ ಬೇಕ್ರಿ. ಇದೇ ರೀತಿ ಸಪೋರ್ಟ್ ಮಾಡ್ಬೇಕಂತ ನಾ ಕೇಳ್ಕೊತೇನೆ ರೀ. ದಯವಿಟ್ಟು ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಆಗದೆ ನೋಡಾತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ಕಮಲಕ್ಕನ ಮನೆ ಕತೆ ಸಪೋರ್ಟ್ ಮಾಡಿರಿ ದಯವಿಟ್ಟು. ಲತಾ ರಾಜು ಅನ್ನೋರು ಕಮೆಂಟ್ ಹಾಕಿದ್ರಿ, 19ನೇ ತಾರೀಕಿಗೆ ಇಂಪನ ಸಿಂಚನ ಅವ್ರದ್ದು ಹುಟ್ಟಿದಬ್ಬ ಐತಂತ್ರಿ, ಅವ್ರ ಮಕ್ಕಳದಂತ್ರಿ, ವಿಶ್ ಮಾಡ್ರಿ ಕಮಲಕರ ಅಂತ ಕಮೆಂಟ್ ಹಾಕಿದ್ರಿ. ಇಂಪನ ಮತ್ತು ಸಿಂಚನ ಹುಟ್ಟುಹಬ್ಬದ ಶುಭಾಶಯಗಳು ಪುಟ್ಟ, ಆಯುರ್ವೇದ ಕೊಟ್ಟ ಭಗವಂತ ಕಾಪಾಡ್ಲಿ ಪುಟ್ಟ, ಎಲ್ಲ ಒಳ್ಳೇದಾಗಲಿ ನಿಮ್ಮಿಬ್ಬರಿಗೂ. ಜಯಲಕ್ಷ್ಮಿ ಅನ್ನೋರು ಕಮೆಂಟ್ ಹಾಕಿದ್ರು, 27ನೇ ತಾರೀಕಿಗೆ ಬರ್ತಡೇ ಐತಿ, ವಿಶ್ ಮಾಡ್ರಿ ಅಂತ ಹೇಳಿ. ಹುಟ್ಟುಹಬ್ಬದ ಶುಭಾಶಯಗಳು ಜಯಲಕ್ಷ್ಮಿ ಅವರೇ, ನಿಮಗೂ ಆಯುರ್ವೇದ ಕೊಟ್ಟ ಭಗವಂತ ಕಾಪಾಡ್ಲಿ ರೀ, ಎಲ್ಲ ಒಳ್ಳೇದಾಗಲಿ ರೀ. Rekha ಎಸ್ ನಾಗಶೆಟ್ಟಿ ಅನ್ನೋರು ಕಮೆಂಟ್ ಹಾಕಿದ್ರಿ, ಅವ್ರ ಕಾಕ ಮತ್ತು ಕಾಕಿ ಅವ್ರದ್ದು ವೆಡ್ಡಿಂಗ್ ಆ್ಯನಿವರ್ಸರಿ ಐತಿ, ವಿಶ್ ಮಾಡ್ರಿ ಅಂತ ಕಮೆಂಟ್ ಹಾಕಿದ್ರಿ. ವಿಜಯಲಕ್ಷ್ಮಿ ವೀರಪ್ಪ ಅವರೇ, ಮದುವೆ ವಾರ್ಷಿಕೋತ್ಸವದ ಶುಭಾಶಯಗಳ್ರಿ, ಆಯುರ್ವೇದ ಕೊಟ್ಟ ಭಗವಂತ ಕಾಪಾಡ್ಲಿ ರೀ, ಎಲ್ಲ ಒಳ್ಳೇದಾಗ್ಲಿ ರೀ ನಿಮಗೂ.
ಕಾವ್ಯ ಅನ್ನೋರು ಕಮೆಂಟ್ ಹಾಕಿದ್ರಿ, ಭೂಮಿಕಾ ಅವರಿಗೆ ವಿಶ್ ಮಾಡ ಅಂತ ಹೇಳ್ರಿ. ಹಾಯ್ ಭೂಮಿಕಾ ಅವರೇ, ಆಯುರ್ಕೋಟ ಭಗವಂತ ಕಾಪಾಡ್ಲಿರಿ, ನಿಮಗೂ ಎಲ್ಲ ಒಳ್ಳೇದಾಗ್ಲಿರಿ, ನಿಮಗೂ ಮತ್ತು ನಿಮ್ಮ ಕುಟುಂಬಕ್ಕೂ. ಇವತ್ತಿನ ಕತೆ ಎಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೊಳಕತ್ತೇನ್ರಿ. ಯಾರಿಗೆಲ್ಲ ಇಷ್ಟ ಆಯಿತು ಕಮೆಂಟ್ ಮೂಲಕ ತಿಳಿಸ್ರಿ. ಲೈಕ್ಸ್ ಕೊಡೋದು ಮರಿಬೇಡ್ರಿ. ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸ್ರಿ ಇವತ್ತಿನ ಕತೆ ನಿಮ್ಗೆ ಎಲ್ಲರಿಗೂ ಹೆಂಗೆ ಅನಿಸ್ತು ಅಂತೇಳಿ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವ್ರಿ. ನಮಸ್ಕಾರ ರೀ.